ನಟರಾಗಿ ನಿರ್ದೇಶಕರಾಗಿ ನಿರ್ಮಾಪಕರಾಗಿ ಹೀಗೆ ಅವರು ನಡೆಸ್ಕೊಂಡು ಬಂದರು ಒಂದು ಪರಿಪೂರ್ಣವಾದ ಜೀವನ ಮಾಡಬೇಕು ನಡೆಸ್ಕೊಂಡು ಬಂದರು ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ ಶಿವಕಿಶ್ ಕಿಶೋರ್ ಅಂದರೆ ತುಂಬ ಹೆಮ್ಮೆ ಅನಿಸುತ್ತೆ ಎಂತೆಂಥ ಪಿಕ್ಚರ್ಗಳನ್ನ ಕೊಟ್ಟಿದ್ದಾರೆ ಅಂದರೆ ಅವರು ಆಗಿನ ಕಾಲದಲ್ಲಿ ವಿದೇಶಗಳಲ್ಲಿ ಚಿತ್ರಗಳನ್ನು ಶೂಟ್ ಮಾಡಿದ್ದಾರೆ ತುಂಬ ಒಂದು ಭಾಗೀಶ್ವರ್ ಬ್ಯಾನರ್ ಅನ್ನೇ ಸಾಕು ಎಲ್ಲೋ ಅದೊಂದು ಉನ್ನತ ಒಂದು ಇದರಲ್ಲಿ ಅಂಥ ಒಂದು ಬ್ಯಾನರ್ಲಿ ಒಂದು ದಿವಸ ನನಗೆ ಫೋನ್ ಬಂತು ಅವರು ಅಷ್ಟು ಆತ್ಮೀಯರಾಗಿ ಮಾತಾಡ್ತಿದ್ದರು ನಮ್ಗೆ ಪರಿಚಯನೇ ಇಲ್ಲ ಆ್ಯಕ್ಚುಲಿ ಅವರು ಫೋನ್ ಮಾಡಿದ್ರೆ ಭವ್ಯ ಒಂದು ಪಿಕ್ಚರು ಮಾಡ್ತಿದ್ದೀನಿ ಕಣೆ ಚಿತ್ರ ನಡಿ ಅಂತ ನೀನು ಹೋಗಿ ಥಿಯೇಟ್ರಲ್ಲಿ ನೋಡು ಆ ಚಿತ್ರನ ಒಂದು ಇಷ್ಟ ಇದ್ರೆ ಮಾಡು ಕಣೋ ಅಂತೇಳಿ ಅಷ್ಟು ಆತ್ಮೀಯವಾಗಿ ನನಗೆ ಹೇಳಿದ್ರು ಅದು ಅವ್ರು ಮುಖಾಸು ನೆನೆಸ್ಕೊಳ್ಳೋದಲ್ಲ ಪ್ರತಿ ದಿನ ಪ್ರತಿ ಕೂಡ ನಾನು ನೆನೆಸ್ಕೊಳ್ತೀನಿ ಯಾಕೆಂದರೆ ಅಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥವ್ರು ನನಗೆ ನನಗೆ ಒಂದು ಬ್ರೇಕ್ ಸಿಕ್ಕಿದೆ ಆ ಒಂದು ಚಿತ್ರದಲ್ಲಿ ಬರೋ ಮಾಡಿದ ನಂತರ ನೆಕ್ಸ್ಟ್ ನಾವು ಹಿಡಿದಾಗಂದ್ರೆ ಒಂದು ಸೂಪರ್ ಸ್ಟಾರ್ ಸ್ಟಾರ್ ತಂದಿದ್ದು ಅವ್ರ ಚಿತ್ರ ಅಂತ ಒಂದು ಅವಕಾಶವನ್ನು ಕೊಟ್ಟರು ಆ ಚಿತ್ರನಾದ್ರೂ ಕ್ಯಾರೆಕ್ಟರ್ ಇಷ್ಟ ಆದ್ರೆ ಹೇಳೋ ನನಗೆ ಅಂದರೆ ಅದು ನೋಡ್ಬಿಟ್ಟು ಅದು ಎಂಥ ಟೀಚಿಂಗ್ ಕೂಡ ಮಾಡಲ್ಲ ಅಂತ ಹೇಳಲ್ಲ ಹತ್ರ ಒಂದು ಕ್ಯಾರೆಕ್ಟರ್ ನನಗೆ ಕೊಟ್ಟರು ನಿಜವಾಗ್ಲೂ ಆ ಥರ ಒಂದು ಆರ್ಟಿಸ್ಟ್ಗಳಿಗೆ ಅದ್ರ ಕ್ಯಾರೆಕ್ಟ್ರಿಗೆ ಸಿಗೋರುತ್ತೆಸ್ಡ್ ಅನ್ನೋ ಒಂದು ದೇವರ ಒಂದು ಆಶೀರ್ವಾದನೇ ಇಷ್ಟು ಅನಿಸುತ್ತೆ ಇವರೇ ದೇವರು ಏನು ನನಗೆ ಆ ಕ್ಯಾರೆಕ್ಟ್ರಿಗೆ ಕೊಡ್ತಾ ಅಷ್ಟು ಚೆನ್ನಾಗಿತ್ತು ನೆಕ್ಸ್ಟ್ ನಾನು ಆಗ ಏನಾಯ್ತು ಅಷ್ಟೇ ನನಗೆ ನೆನಪಿರೋದು ಬಟ್ ಆಮೇಲೆ ನನಗೆ ಏನೂ ನೆನಪಿಲ್ಲ ನೆಕ್ಸ್ಟ್ ಊಟ ಹೋಗಿ ವಿಷ್ಣು ಜೊತೆ ನಾನು ಆ್ಯಕ್ಟ್ ಮಾಡಿದ್ದೆ ಅದಾದ ನಂತರ ಭಾಳಷ್ಟು ಏನೇನೋ ಬಂತು ಗ್ರಾಹಕಿಗಳು ಬಟ್ ಇವರು ಅದನ್ನ ಏನು ಇದು ಮಾಡಿದೆ ನನ್ನ ಭವ್ಯ ಬಿಟ್ಟು ಭಾಗ್ಯ ಈ ಚಿತ್ರದಲ್ಲಿ ಇರ್ತಾಳೆ ಅಷ್ಟೇ ನನಗೆ ನನಗಾಗಿ ಅವರು ಟೀಚರ್ ಅನಿಸ್ಬಿಡುತ್ತೆ ನಾನು ನನ್ನ ಮನೇಲಿ ಹೇಳಿ ಅವ್ರಿಗೆ ಎಷ್ಟು ನನಗೆ ಡಿಸರ್ನೇ ಹೇಳಬೇಕು ನನಗೆ ಗೊತ್ತಿಲ್ಲ ಹೇಳಿ ಹೋದ ವರ್ಷ ಕೂಡ ಅವನ ಬರ್ತಡೇನ ನಾವು ಉತ್ತರಂಗದ ಒಂದು ಚಲನಚಿತ್ರ ಸಂಗೀತಿಯಲ್ಲಿ ನಾವು ಮಾಡಿದ್ವಿ ಅವಾಗ ಅವನ್ನ ಮೀಟ್ ಮಾಡಿ ಮಾತಾಡಿಸ್ಬೇಕು ಈ ಥರ ಅವರ ಬಗ್ಗೆ ಅಂದರೆ ಭಾಳಷ್ಟು ಇದೆ ಇವತ್ತು ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ ಒಂದು ಪರಿಪೂರವಾದ ಜೀವನವನ್ನು ನಡೆಸಿ ಚಿತ್ರರಂಗಕ್ಕೆ ಎಲ್ಲ ತುಂಬಾ ಇಷ್ಟ ಆಗಿದೆ ಅವರ ಒಂದು ಮನೆಯವರಿಗೆಲ್ಲ ಈ ಒಂದು ದುಃಖವನ್ನು ಕಡ್ಕೊಳ್ಳೋಕೆ ಶಕ್ತಿ ತೊಂದರೆ ಆಗಿದೆ ಪರಮಾತ್ಮ ಅವರ ಆತ್ಮಕ್ಕೆ ಶಾಂತಿ ಸಿಗಲಿಲ್ಲ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ